ಶುಭೋದಯ ಸ್ನೇಹಿತರೆ, ವಿ ಎಸ್ ಎಂ ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ನಾನು veerabhadraiah demaiah, Gopanahalli Dyamappa Shivamoga. ಗೋಪನಹಳ್ಳಿಯಲ್ಲಿ ಕ್ಯಾಂಪು, ಕಲ್ಯಾಣ ನಗರ ಬೆಂಗಳೂರಿನಲ್ಲಿ ವಾಸ. ಸ್ನೇಹಿತರೆ, ಸಸ್ಯ ಸಾಮ್ರಾಜ್ಯದಲ್ಲಿ ನಾವು ಅನೇಕ ರೀತಿಯ ವಿಷಯಗಳನ್ನು ತಿಳ್ಕೊಳ್ತಾ ಬಂದ್ವಿ. ಈ ದಿವಸ ನಾವು ಸಸ್ಯ ಸಾಮ್ರಾಜ್ಯದಲ್ಲಿ ಅದರಲ್ಲೂ ಸಸ್ಯಗಳ ಬೇರುಗಳು, ಕಾಂಡಗಳು ಮತ್ತು ಎಲೆಗಳು ಇವುಗಳ ವಿಶೇಷತೆಗಳನ್ನು ನಾವು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ, ಬೇರುಗಳು ಮತ್ತು ನೆಲದ ಅಂಗಾಂಶಗಳನ್ನು ಅವಲಂಬಿಸಿರುತ್ತವೆ. ಬೇರುಗಳು ನೆಲದ ಅಂಗಾಂಶದ ಕೋಶಗಳನ್ನು ಒಳಗೊಂಡಿರ್ತವೆ ಮತ್ತು ಅವಲಂಬಿಸಿರ್ತವೆ. ಅವು ಪ್ಯಾರಂಕೈಮ, ಕೋಲಂಕೈಮ ಮತ್ತು ಸ್ಕ್ಲೆರಂಕೈಮ ಎನ್ನುವ ಅಂಗಾಂಶ ಕೋಶಗಳನ್ನು ಹೊಂದಿರ್ತವೆ ಸ್ನೇಹಿತರೆ. ಹೀಗೆ ಬೇರುಗಳು ಮತ್ತು ಕಾಂಡಗಳು ಮತ್ತು ಎಲೆಗಳು ನಾವು ಮತ್ತೆ ನಾಳೀಯ ಅಂಗಾಂಶಗಳನ್ನು ಹೊಂದಿರತಕ್ಕಂತಹ ವ್ಯಾಸ್ಕ್ಯುಲರ್ ಟಿಶ್ಯೂಸ್ ಅಂತಂತೀವಿ ಆಂಗ್ಲ ಭಾಷೆಯಲ್ಲಿ, ಟ್ರ್ಯಾಕಿಡ್ಸ್, ವೆಸಲ್ ಎಲಿಮೆಂಟ್ಸ್ ಅಂತ, ಸಿ ಟ್ಯೂಬ್ಸ್ ಅಂತಲೂ ಕರೀತೇವೆ. ಈ ನಾಳೀಯ ಅಂಗಾಂಶ ಕೋಶಗಳನ್ನು ನಾವು ವಿಶೇಷವಾಗಿ ತಿಳಿದುಕೊಳ್ಳೋಣ. ಸಸ್ಯ ಅಭಿವೃದ್ಧಿ ಅಂಗಾಂಶಗಳ ವ್ಯತ್ಯಾಸ ಮತ್ತು ಕಾರ್ಯ ಏನು, ಇದರ ಕಾರ್ಯಗಳು, ಇದರಿಂದ ನಾವು ಕಲಿಕೆಯ ಉದ್ದೇಶಗಳು ಏನು, ಆ ಉದ್ದೇಶಗಳನ್ನು ನಾವು ಇವತ್ತಿನ ದಿವಸ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಸ್ಯ ಅಂಗಗಳು, ಅಂಗಾಂಶಗಳು ಮತ್ತು ಕೋಶ ಪ್ರಕಾರಗಳ ಲಕ್ಷಣಗಳು ಮತ್ತು ಅವುಗಳ ಸಂಯೋಜನೆ ಇವನ್ನೆಲ್ಲವನ್ನು ನಾವು ವಿವರಿಸಿಕೊಂಡು ಹೋದಾಗ, ತಿಳ್ಕೊಳ್ತಾ ಹೋದಾಗ ರೂಪವಿಜ್ಞಾನ ವಿವರಣೆಗೆ ಏನು ರೂಪವಿಜ್ಞಾನ ಅಂತಂದರೆ ಸಸ್ಯ ಸಾಮ್ರಾಜ್ಯದ ಅನೇಕ ಮೊದಲುಗಳನ್ನು ನಾವು ನೋಡಬೇಕಾಗ್ತದೆ, ನೋಡ್ತಾ ಇದ್ದೀವಿ. ಸಸ್ಯ ಸಾಮ್ರಾಜ್ಯ ಅದ್ಭುತವಾದ ಸಾಮ್ರಾಜ್ಯ. ಆ ಸಸ್ಯ ಸಾಮ್ರಾಜ್ಯವಿಲ್ಲದಿದ್ದರೆ ನಾವುಗಳು ಇಲ್ವೇ ಇಲ್ಲ. ಈ ಪ್ರಾಣಿ ಸಾಮ್ರಾಜ್ಯ ಸಸ್ಯ ಸಾಮ್ರಾಜ್ಯವನ್ನೇ ಅವಲಂಬಿ ಅವಲಂಬಿಸಿರೋದ್ರಿಂದ ಈ ಪ್ರಾಣಿ ಸಾಮ್ರಾಜ್ಯ ನಿಲ್ಲಾಗೋಗ್ಬಿಡ್ತದೆ. ಆದ್ದರಿಂದ ಸಸ್ಯ ಸಾಮ್ರಾಜ್ಯವನ್ನು ನಾವು ಕಾಪಾಡ್ಕೋಬೇಕು. ಹಸಿರೇ ಉಸಿರು ಸ್ನೇಹಿತರೆ, ಹಸಿರನ್ನು ಕಾಪಾಡಿ, ಭೂಮಿಯನ್ನು ಕಾಪಾಡಿ. ಅದು ನಾವು ಬೇರೆ ಬೇರೆ ತರಗತಿಗಳಲ್ಲಿ ಅವನ್ನೆಲ್ಲ ತಿಳ್ಕೊಳ್ಳೋಣ. ಈಗ ನಾವು ಅಂಗಾಂಶ ವ್ಯವಸ್ಥೆಗಳು, ಕೋಶ ಪ್ರಕಾರಗಳು ಮತ್ತು ಮಾನಕಾಟು, ಯೂಡಿಕಾಟು ಮತ್ತು ಗುಣಲಕ್ಷಣಗಳನ್ನು, ಆಮೇಲೆ ಅವುಗಳ ಭ್ರೂಣ ರಚನೆಗಳನ್ನು ಈ ರೂಪವಿಜ್ಞಾನದಲ್ಲಿ ತಿಳ್ಕೊಳ್ಳೋಣ. ಪ್ರಾಣಿಗಳಂತೆ ಸಸ್ಯಗಳು ಬಹುಕೋಶೀಯ ಯುಕಾರಿಯೋಟಗಳಾಗಿವೆ. ಇವುಗಳ ದೇಹಗಳು, ಅಂಗಗಳು, ಅಂಗಾಂಶಗಳು ಹೆಚ್ಚು ವಿಶೇಷ ಕಾರ್ಯಗಳನ್ನು ಹೊಂದಿರುವ ಕೋಶಗಳಿಂದ ಕೂಡಿರ್ತದೆ ಸ್ನೇಹಿತರೆ. ಈ ಸಸ್ಯ ಅಂಗಗಳು ಮತ್ತು ಅಂಗಾಂಶಗಳು ಮತ್ತು ಕೋಶ ಪ್ರಾಕಾರಗಳ ನಡುವಿನ ಸಂಬಂಧಗಳನ್ನು ನಾವು ನಿಧಾನವಾಗಿ ಈಗ ನಾವು ತಿಳ್ಕೊಳ್ಳೋಣ. ಪ್ರತಿ ಜೀವಕೋಶದ ಪ್ರಕಾರದ ರಚನೆ ಮತ್ತು ಒಳಗೊಂಡಿರುವ ಅಂಗಾಂಶದ ಕಾರ್ಯ ಇವೆಲ್ಲವೂ ಸಹ ವಿವರವಾಗಿ ನಾವು ಈ ಕ್ಲಾಸ್ ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ.
ಬೇರು ವ್ಯವಸ್ಥೆಗಳು ನೋಡಿ, ಮುಖ್ಯವಾಗಿ ಸಸ್ಯ ಸಾಮ್ರಾಜ್ಯದಲ್ಲಿ ಅಥವಾ ಸಸ್ಯಗಳಲ್ಲಿ ಬೇರು ಅತಿ ಮುಖ್ಯವಾದ ಭಾಗ, ಅತಿ ಮುಖ್ಯವಾದ ಅಂಗ. ಈ ಬೇರಿಲ್ಲದೆ ನಾವು ಏನು ಸಸ್ಯ ನಿಂತುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಬೇರಿನ ಸಹಾಯದಿಂದ ಸಸ್ಯಗಳು ಭೂಮಿಯಲ್ಲಿ ಬೆಳೀತಾ ಹೋಗ್ತವೆ ಸ್ನೇಹಿತರೆ. ಈ ಬೇರು ವ್ಯವಸ್ಥೆ ಮುಖ್ಯವಾಗಿ ಎರಡು ಪ್ರಕಾರಗಳಿದೆ. ಒಂದು ಟ್ಯಾಪ್ ಬೇರುಗಳು, ಫೈಬ್ರಸ್ ಬೇರುಗಳು ಮತ್ತು ಬೇರು ರಚನೆಗಳು ಮತ್ತು ಇವೆಲ್ಲ. ಈ ಟ್ಯಾಪ್ ಬೇರುಗಳು ಅಂದರೆ ಏನು? ಬೇರು ರೂಟ್ ವ್ಯವಸ್ಥೆಗಳು ಮತ್ತು ಅವುಗಳ ಮೂಲವನ್ನು ಹೊಂದಿದ್ದು ಲಂಬವಾಗಿ ಬೆಳೆಯುತ್ತವೆ. ಅವು ಸಣ್ಣ ಪಾರ್ಶ್ವ ಬೇರುಗಳು ಉದ್ಭವಿಸುತ್ತವೆ. ಟ್ಯಾಪ್ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಭೇದಿಸುತ್ತವೆ ಮತ್ತು ಒಣಮಣ್ಣಿನಲ್ಲಿ ಬೆಳೆಯುವ ಸಸ್ಯಗಳಿಗೆ ಅನುಕೂಲಕರವಾಗಿರುತ್ತವೆ. ಟ್ಯಾಪ್ ಬೇರುಗಳು ಡೈಕಾಟ್ಗಳಿಗೆ ವಿಶೇಷವಾಗಿ ವಿಶಿಷ್ಟವಾಗಿವೆ. ಫೈಬ್ರಸ್ ಬೇರುಗಳು ಸಾಮಾನ್ಯವಾಗಿ ಫೈಬ್ರಸ್ ಬೇರುಗಳು ಭತ್ತದ ಬೇರುಗಳನ್ನು ನೋಡ್ತೀವಿ. ಈ ಏಕದಳದ ಸಾಮಾನ್ಯವಾಗಿ ಏಕದಳದ ಸಸ್ಯಗಳಲ್ಲಿ ನಾವು ಈ ಫೈಬ್ರಸ್ ರೂಟ್ಗಳನ್ನು ನೋಡ್ತೇವೆ. ಆನಂತರ ನಾರಿನ ಬೇರುಗಳು ಹುಲ್ಲುಗಾವಲುಗಳಂಥ ಹುಲ್ಲುಗಾ ಹುಲ್ಲುಗಳು ಹುಲ್ಲುಗಾವಲುಗಳಲ್ಲಿ ನೀವು ಗಮನಿಸಬಹುದು ಸ್ನೇಹಿತರೆ. ಮತ್ತು ಬಲ್ಬಸ್ ಬೇರುಗಳು ಪಿಷ್ಟವನ್ನು ಸಂಗ್ರಹಿಸುತ್ತ ಸಂ ಸಂಗ್ರಹಿಸುತ್ತವೆ. ಬಲ್ಬಸ್ ಬೇರುಗಳು ಅಂದ್ರೇನು? ನಿರ್ದಿಷ್ಟವಾಗಿ ಅವು ಪಿಷ್ಟವನ್ನು ಸಂಗ್ರಹಿಸ್ತವೆ, ವಿಕಸನೀಯವಾಗಿ ಹೊಂದಿಕೊಳ್ಳುತ್ತವೆ. ಮಾಲೆ ವೈಮಾನಿಕ ಬೇರುಗಳು ಮತ್ತು ಹ್ರಾಪ್ ಬೇರುಗಳು ಎರಡು ರೀತಿಯ ಭೂಮಿಯ ಮೇಲಿನ ಬೇರುಗಳಾಗಿವೆ. ಅವೇನಪ್ಪ ಅಂತಂದರೆ ಸಸ್ಯವನ್ನು ಲಂಗರು ಹಾಕಲು ಹೆಚ್ಚುವರಿ ಬೆಂಬಲವನ್ನು ನೀಡುತ್ತದೆ. ಸಸ್ಯವನ್ನು ಲಂಗರು ಹಾಕಲು ಆ್ಯಂಕರಿಂಗ್ ಅಂದರೆ ಬಲವಾಗಿ ಊರಿಕೊಳ್ಳಲು, ಬಲವಾಗಿ ಬೇರೂರಲು ಸಾಧ್ಯವಾಗುತ್ತದೆ. ಆಮೇಲೆ ಕ್ಯಾರೆಟು, ಟರ್ನಿಪ್ಪು, ಬೀಟ್ರೂಟ್ ಅಂತಹ ಟ್ಯಾಪ್ ಟ್ಯಾಪ್ ಬೇರುಗಳು ಸಕ್ಕರೆ ಮತ್ತು ಪಿಷ್ಟ ಸಂಗ್ರಹಕ್ಕಾಗಿ ಅಳವಡಿಸಲಾಗಿದೆ ಅಥವಾ ಪಿಷ್ಟ ಸಂಗ್ರಹವನ್ನು ಮಾಡಿಕೊಳ್ತವೆ. ಮತ್ತು ಎಪಿಫೈಟಿಕ್ ಬೇರುಗಳು ಒಂದು ಸಸ್ಯವನ್ನು ಮತ್ತೊಂದು ಸಸ್ಯದಲ್ಲಿ ಬೆಳೆ ಬೆಳೆಯಲು ಅನುವು ಮಾಡಿಕೊಳ್ತವೆ. ಇವೆಲ್ಲ ಬೇರು ವ್ಯವಸ್ಥೆಯಲ್ಲಿ ಬರ್ತಕ್ಕಂತಹ ವಿಶೇಷತೆಗಳು ಸ್ನೇಹಿತರೆ. ಬೇರು ವ್ಯವಸ್ಥೆ, ಟ್ಯಾಪ್ ರೂಟ್ ವ್ಯವಸ್ಥೆ. ಏನು ಟ್ಯಾಪ್ ರೂಟ್ ವ್ಯವಸ್ಥೆ ಅಂತಂದರೆ, ಟ್ಯಾಪ್ ರೂಟ್ ಒಂದು ಪ್ರಾಥಮಿಕ ಮೂಲ ವ್ಯವಸ್ಥೆಯಾಗಿದ್ದು ಇದು ಉತ್ತಮವಾದ ಬೇರು ಕಾಂಡಗಳೊಂದಿಗೆ ಕಾಂಡಗಳೊಂದಿಗೆ ಪಾರ್ಶ್ವ ಕವಲೊಡೆದ ಬೇರುಗಳನ್ನು ಹೊಂದಿಸುತ್ತದೆ. ಉದಾಹರಣೆಗೆ ಕ್ಯಾರೆಟ್, ಟರ್ನಿಪ್ಪು ಇವೆಲ್ಲ. ಮತ್ತು ಫೈಬ್ರಸ್ ರೂಟ್ ಸಿಸ್ಟಮು ಏನದು? ಪ್ರಾಥಮಿಕ ಮೂಲವನ್ನು ಬದಲಿಸುವ ಮೂಲದ ಕಾರಣದಿಂದ ಸಮಾನ ಗಾತ್ರದ ಹೆಚ್ಚಿನ ಸಂಖ್ಯೆಯ ಬೇರುಗಳು ಉದ್ಭವಿಸುತ್ತವೆ. ನಾರಿನ ಬೇರುಗಳು ಬುಷ್ ನೋಟವನ್ನು ಹೊಂದಿರುತ್ತವೆ ಮತ್ತು ತೆಳುವಾದ ಬೇರಿನ ನಾರುಗಳನ್ನು ಒಳಗೊಂಡಿರುತ್ತದೆ. ಈಗ ನಾನು ಹೇಳಿದ ಹಾಗೆ ಆವಾಗಲೇ ಗೋಧಿ, ಅಕ್ಕಿ, ಮೆಕ್ಕೆಜೋಳ ಮತ್ತು ಹುಲ್ಲು ಇವೆಲ್ಲ ಸಾಮಾನ್ಯವಾಗಿ ಏಕದಳ ಸಸ್ಯಗಳು. ಇದಕ್ಕೆ ನಾವು ಉದಾಹರಣೆಯನ್ನು ಕೊಡಬಹುದು. ಸಾಹಸಮಯ ಮೂಲ ವ್ಯವಸ್ಥೆ ಈ ಪ್ರಕಾರದಲ್ಲಿ ಪ್ರಾಥಮಿಕ ಮೂಲವನ್ನು ಹೊರತುಪಡಿಸಿ ಸಸ್ಯದೇಹದ ಯಾವುದೇ ಭಾಗದಿಂದ ಬೃಹತ್ ಬೇರಿನ ಬೆಳವಣಿಗೆ ಕಂಡುಬರುತ್ತದೆ. ಉದಾಹರಣೆಗೆ ಆಲದ ಮರ, ಮಾನ್ಸರ ಮರ, ಅತ್ಯಂತ ಬೃಹದಾಕಾರದ ಮರಗಳು ಇವೆಲ್ಲ ಮುಖ್ಯವಾದ ಉದಾಹರಣೆಗಳು ಸ್ನೇಹಿತರೆ.
ಬೇರು ವ್ಯವಸ್ಥೆಗಳಲ್ಲಿ ಕಂಡುಬರ್ತಕ್ಕಂಥ ವಿಶೇಷತೆ ಮತ್ತೊಂದು ಏನಪ್ಪ ಅಂದರೆ, ನೀರು ಮತ್ತು ಖನಿಜಗಳನ್ನು ಹೀರಿಕೊಳ್ಳುವ ಮೂಲ ವ್ಯವಸ್ಥೆಯು ಸಾಮಾನ್ಯವಾಗಿ ಭೂಗತವಾಗಿರ್ತದೆ. ಭೂಮಿಯಲ್ಲಿರ್ತಕ್ಕಂಥ ನೀರನ್ನು, ನೀರಿನ ಅಂಶವನ್ನು ಮತ್ತು ಖನಿಜ ಖನಿಜಗಳನ್ನು ಅಥವಾ ಖನಿಜಗಳ ಅಂಶಗಳನ್ನು ಅವು ಕ್ಸೈಲಮ್ ಮತ್ತು ಫ್ಲೋಯಮ್ ಎನ್ನುವ ಟಿಶ್ಯೂಸ್ ಮುಖಾಂತರ, ಅಂಗಾಂಶಗಳ ಮುಖಾಂತರ ನೀರು ಮತ್ತು ಖನಿಜಗಳನ್ನು ಹೀರ್ಕೊಳ್ತಕ್ಕಂಥ ಶಕ್ತಿಯನ್ನು ಹೊಂದಿರ್ತವೆ ಸ್ನೇಹಿತರೆ. ಈ ಮೂಲ ವ್ಯವಸ್ಥೆ ಇದು ಮುಖ್ಯವಾಗಿ ಭೂಮಿಯ ಮೇಲ್ಮೈಗೆ ಸಬ್ಟೆರೇನಿಯನ್ ಅಥವಾ ಸೂಪರ್ ಟೆರೇನಿಯನ್ ಅನ್ನು ಸೂಚಿಸುವ ರಚನೆಗಳಾಗಿರ್ತವೆ. ಮೆರಿಸ್ಟಮ್ ಮತ್ತು ರೂಟ್ ಕೂದಲನ್ನು ರೂಟ್ ಹೇರ್ಸ್ ಅಂತೀವಿ. ಬೇರಿನ ವ್ಯವಸ್ಥೆಯ ಬೆಳವಣಿಗೆ ಮಣ್ಣಿನ ಸಂಯೋಜನೆ, ಮಣ್ಣಿನ ಪ್ರಾಕಾರ, ಸಸ್ಯ ಪ್ರಭೇದಗಳ ಪ್ರಕಾರ ಮತ್ತು ಬೆಳವಣಿಗೆ ಪರಿಸ್ಥಿತಿಗಳ ಮೇಲೆ ಅವಲಂಬಿಸಿರುತ್ತದೆ. ಯಾವುದೇ ಒಂದು ಸಸ್ಯ ಸಾಮ್ರಾಜ್ಯದ ಬೇರಿನ ವ್ಯವಸ್ಥೆ ಹೇಗಿರುತ್ತೆ ಅಂತಂದರೆ ಮಣ್ಣನ್ನು ಅವಲಂಬಿಸಿರ್ತದೆ, ಮಣ್ಣಿನ ಪ್ರಾಕಾರವನ್ನು ಅವಲಂಬಿಸಿರ್ತದೆ, ಸಸ್ಯ ಪ್ರಭೇದಗಳ ಪ್ರಕಾರ ಮತ್ತು ಬೆಳವಣಿಗೆ ಪರಿಸ್ಥಿತಿಗಳ ಮೇಲೆ ಅವಲಂಬಿಸಿರ್ತದೆ. ಇವೆಲ್ಲವೂ ಸಹ ವಿಶೇಷವಾದ ವಿಷಯಗಳು. ಮತ್ತು ಬೇರುಗಳು ಅಂತಹ ಸಂಕೀರ್ಣ ರಚನೆಗಳಾಗಿದ್ದಾವೆ, ತುಂಬ ಕಾಂಪ್ಲಿಕೇಟೆಡ್ ಆಗಿರ್ತವೆ, ಸಂಕೀರ್ಣವಾಗಿರ್ತವೆ. ಅವು ಹೆಚ್ಚಿಗೆ ಒಣತೂಕವು ಸಸ್ಯದೇಹದ ಒಟ್ಟು ತೂಕವನ್ನು ಮೀರಬಹುದು. ಈಗ ಇದು ಏನಿದು ಒಣತೂಕ ಅಂದ್ರೇನು? ಈ ಮೇಲಿನ ಸಸ್ಯದೇಹದ ಒಟ್ಟು ತೂಕ, ಈ ಬೇರಿದೆಯಲ್ಲ, ಆ ಬೇರಿನ ತೂಕವನ್ನು ನಾವು ಕಂಪೇರ್ ಮಾಡಿದ್ರೆ ರೂಟ್ ಸಿಸ್ಟಮ್ಮು, ಶೂಟ್ ಸಿಸ್ಟಮ್ಮು ಅವೆಲ್ಲ ಈ ಎರಡನ್ನೂ ಕಂಪೇರ್ ಮಾಡಿಕೊಂಡ್ರೆ ಬೇರಿಂದೇ ಜಾಸ್ತಿ ಇರುತ್ತೆ ಅಂತಕ್ಕಂಥ ಅಭಿಪ್ರಾಯ ಪ್ರಾಥಮಿಕ ಮೂಲವಾಗಿ ಸೂಚಿಸುತ್ತದೆ ಮತ್ತು ನಂತರ ದ್ವಿತೀಯ ಮತ್ತು ತೃತೀಯ ಬೇರುಗಳನ್ನು ರೂಪಿಸುತ್ತದೆ. Primary roots, secondary roots, tertiary roots, root hairs ಅಂತ ಆಂಗ್ಲ ಭಾಷೆಯಲ್ಲಿ ನಾವು ಕರಿತೀವಿ ಸ್ನೇಹಿತರೆ. ನೋಡಿ, ಇವೆಲ್ಲ ರೂಟ್ ಹೇರ್ಸ್ ಅಂದರೆ ಇಲ್ಲಿ ರೂಟ್ ಹೇರ್ಸು ನಿಮಗೆ ಏನಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ, ರೂಟ್ ಕೂದಲನ್ನು ಕೂದಲು ರೂಟ್ ಕೂದಲು ಅಂದರೆ ರೂಟ್ ಹೇರ್ಸ್ ಅಂತ. ಇವು ಅತ್ಯಂತ ಸೂಕ್ಷ್ಮವಾದ ನಮ್ಮ ನೀರಿನ ಅಂಶಗಳನ್ನು ಮತ್ತು ಖನಿಜ ಅಂಶಗಳನ್ನು ತಮ್ಮ ಕಡೆಗೆ ಎಳೆದುಕೊಳ್ಳೋದಕ್ಕೆ ಸಹಾಯ ಮಾಡ್ತವೆ ಸ್ನೇಹಿತರೆ. ಮತ್ತು ಈಗ ಇಲ್ಲಿ ನೀವು ಈ ಚಿತ್ರಗಳನ್ನು ನೀವು ಗಮನಿಸಿದಾಗ ಉದಾಹರಣೆಗಳನ್ನು ಫೈಬ್ರಸ್ ರೂಟ್ಸು, ಅಡ್ವೆಂಟಿಯಸ್ ರೂಟ್ಸು ಎಲ್ಲದಕ್ಕೂ ಸಹ ಇಲ್ಲಿ ಉದಾಹರಣೆಗಳು ನಾವು ಗಮನಿಸ್ಬೋದು ಸ್ನೇಹಿತರೆ. ಧನ್ಯವಾದಗಳು. ಆರೋಗ್ಯವನ್ನು ಕಾಪಾಡಿ, ಸ್ಯಾನಿಟೈಸರ್ಸ್ನ ಉಪಯೋಗಿಸಿ, ಮಾಸ್ಕನ್ನು ಬಳಸಿ, ಸಾಮಾಜಿಕ ಅಂತರವನ್ನು ಕಾಪಾಡಿ. ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ.